ನಮಸ್ಕಾರ. ಇವತ್ತೊಂದು ನವರಾತ್ರಿಗೆ ಉಪವಾಸ ಇರೋರಿಗೆ ಉಪಯೋಗ ಆಗುವಂಥದ್ದು ಪಾನಿ ಮಾಡಿ ತೋರಿಸ್ತಾ ಇದ್ದೀನಿ. ಜ್ಯೂಸು ಮಿಲ್ಕ್ ಶೇಕ್. ಆ್ಯಪಲ್ ತೊಗೊಂಡಿದ್ದೀನಿ ಎರಡು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಉಪವಾಸ ಇರುವಾಗ ಮಾಡಿಕೊಂಡ್ರೆ ತುಂಬ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಏನು ತಿಂತಾ ಇರೋದಿಲ್ಲ ಉಪವಾಸ ಇರುವಾಗ. ಹಾಗಾಗಿ ನೆನೆಸಿ ಒಂದು ನಾಲ್ಕು ತಾಸು ನೆನೆಸಿ ಬಾದಾಮಿ ತೊಗೊಂಡಿದ್ದೀನಿ. ಸಿಪ್ಪೆ ತೆಗೆದುಬಿಟ್ಟು ಒಂದು ಕಪ್ನಷ್ಟಿದೆ, ಅರ್ಧ ಹಾಕಿ ಅರ್ಧ ಇಡ್ತಾಯಿದ್ದೀನಿ. ಹಾಲು ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಬೇಡ ಅಂದರೆ ನೀವು ಖಜೂರಿ ಹಣ್ಣು ಕೂಡ ಹಾಕ್ಕೋಬೋದು ಅದರಲ್ಲಿ, ಜೇನುತುಪ್ಪ ಇಲ್ಲ ಖಜೂರಿ ಹಣ್ಣು. ನಾನು ಸಕ್ಕರೆ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಸಿಹಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಸಕ್ಕರೆ ಹಾಕ್ಕೊಳ್ಳಿ. ನಾನು ನಾಲ್ಕು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಸಕ್ಕರೆನ. ಇದು ಹಾಲು ಸೇರಿಸ್ತಾ ಇದ್ದೀನಿ ಸ್ವಲ್ಪ, ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಈಗ ರೆಡಿಯಾಗಿದೆ ನೋಡಿ milk shake, apple milk shake. ಗ್ಲಾಸಿಗೆ ಹಾಕ್ತಾಯಿದ್ದೀನಿ. ಸೂಪರ್ ಅಂದರೆ ಸೂಪರಾಗಿರ್ತದೆ. ಉಪವಾಸ ಇರುವಾಗ ಈ ಥರ ಮಾಡ್ಕೊಂಡು ಕುಡಿದ್ರೆ ಹಸಿವು ಆಗೋದು ಗೊತ್ತಾಗೋದಿಲ್ಲ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನಾನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಂಥ ಆ್ಯಪಲ್ ಹಾಕ್ತಾಯಿದ್ದೀನಿ ಮೇಲೆ. ಈಗ ಹಾಗೆ ಇನ್ನೊಂದು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ, ಬಾಳೆಹಣ್ಣು ಮಿಲ್ಕ್ ಶೇಕು. ಎರಡೂ ಕೂಡ ಮಾಡ್ಕೋಬೋದು, ಯಾವುದು ಮನೇಲಿ ಯಾವುದು ಹಣ್ಣು ಇರ್ತದೆ ಆವಾಗ ಮಾಡ್ಕೊಂಡು ಕುಡಿಬೋದು. ಬಾಳೆಹಣ್ಣು ತೊಗೊಂಡಿದ್ದೀನಿ, ಮೂರು ಬಾಳೆಹಣ್ಣು ಚಿಕ್ಕ ಚಿಕ್ಕದಾಗಿದ್ದದ್ದು ಮೂರು ಬಾಳೆಹಣ್ಣು ತೊಗೊಂಡಿದ್ದೀನಿ. ಇಲ್ಲಿ ಬಾದಾಮಿ ನೆನೆಸ್ಬಿಟ್ಟಿದ್ದು ಅರ್ಧ ಹಾಕ್ಕೊಳ್ತಾ ಇದ್ದೀನಿ, ಒಂದು ಇಪ್ಪತ್ತು ಬಾದಾಮಿ ಇದೆ. ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಅದ್ರ ಬದಲು ಜೇನುತುಪ್ಪ ಇಲ್ಲ ಖಜೂರಿ ಕೂಡ ಹಾಕ್ಕೊಳ್ಬೋದು. ಒಂದು ಎರಡು ಮೂರು ಸ್ಪೂನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಾಲು ಸೇರಿಸ್ತಾ ಇದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಬರೋ. ಈಗ ಮಿಕ್ಸಿ ಮಾಡ್ಕೊಂಡು ಬಂದಾಯಿತು ಬಾಳೆಹಣ್ಣು ಮಿಲ್ಕ್ ಶೇಕ್. ನೋಡಿ, ಎರಡು ಕೂಡ ರೆಡಿ ಆಯಿತು. ಉಪವಾಸ ಇರುವಾಗ ಈ ಥರ ಮಾಡ್ಕೊಂಡು ಕುಡೀರಿ, ತುಂಬ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನಾನು ಸ್ವಲ್ಪ ಮೇಲೆ ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ಬಾಳೆಹಣ್ಣು milk shake, apple milk shake ready ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.